ನಮಸ್ಕಾರ, ನನ್ನ ಹೆಸರು ಸುದರ್ಶನ್ ರಾವ್ ಅಂತ. ನಾನು ಮೊದಲು ಒರಿಜಿನಲಿ ಹುಟ್ಟಿದ್ದು ಬೆಂಗಳೂ ಬೆಂಗಳೂರಲ್ಲಿ ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರಿಂದ. ಸೊ ನಾನು ಕಮರ್ಷಿಯಲ್ ಪೈಲಟ್. ನನಗೆ ಹನ್ನೆರಡರಿಂದ ಹದಿಮೂರು ವರ್ಷ ಎಕ್ಸ್ಪೀರಿಯನ್ಸ್ ಇದೆ ಇಂಡಿಯನ್ ಏವಿಯೇಷನಲ್ಲಿ. ನಾನು ಇಂಜಿನಿಯರಿಂಗ್ ಮಾಡಿ ಕಮರ್ಷಿಯಲ್ ಪೈಲಟ್ ಟ್ರೈನಿಂಗ್ ಮಾಡಿದ್ದು. ಇಂಜಿನಿಯರಿಂಗ್ ಮಾಡುವಾಗ ನನಗೆ ರೇಸಿಂಗಲ್ಲಿ ಆಸಕ್ತಿ ಇತ್ತು. ಸೊ ರೇಸಿಂಗ್ ಮಾಡ್ತಾ ಇರುವಾಗ ನನಗೆ ಒಬ್ಬ ಪೈ ಕಮರ್ಷಿಯಲ್ ಪೈಲಟ್ ಫ್ರೆಂಡ್ ಆದ, ಸುಧಾನಂದ್ ರಾಜನ್ ಅಂತ ಹೇಳ್ಬಿಟ್ಟು. ಅವರಾಗ ಜೆಟ್ ಏರ್ವೇಸಲ್ಲಿ ಪೈಲಟ್ ಆಗಿದ್ದರು. ಸೊ ನಂದು ರೇಸಿಂಗಲ್ಲಿ ನನಗೆ ಸ್ಪೀಡು ಅದೆಲ್ಲ ಆಸಕ್ತಿ ಇದ್ದಿದ್ದರಿಂದ ಇದು ಕಮರ್ಷಿಯಲ್ ಪೈಲಟ್ ಆಗಿ ನನ್ನ ಪ್ರೊಫೆಷನ್ ಆಗಿ ಮಾಡ್ಕೊಳ್ಳುವ ಅಂತ ನನಗೆ ಐಡಿಯಾ ಬಂತು. ಸೊ ಇಂಜಿನಿಯರಿಂಗ್ ಮುಗಿಸಿ ನಾನು ಕಮರ್ಷಿಯಲ್ ಪೈಲಟ್ ಟ್ರೈನಿಂಗ್ಗೆ ಯು ಎಸ್ಸಿಗೆ ಹೋದೆ. ಫಸ್ಟು ಡ್ಯಾಲಸ್, ಆಮೇಲೆ ಅಟ್ಲಾಂಟಲ್ಲಿದ್ದೆ. ಟ್ರೈನಿಂಗ್ ಮುಗಿಸಿ ಒಂದು ಆರು ತಿಂಗಳು, ಟೂ ತೌಸಂಡ್ ಸೆವೆನಲ್ಲಿ ಹೋದದ್ದು ಟ್ರೈನಿಂಗಿಗೆ. ಅಲ್ಲಿ ಮುಗಿಸಿ ಬಂದು ಇಂಡಿಯಾಲ್ಲಿ ಲೈಸೆನ್ಸ್ ಎಲ್ಲ ತಗೊಂಡು, ಸೊ ಟೋಟಲ್ ಒಂದು ಲೈಸೆನ್ಸ್, ಇಂಡಿಯನ್ ಲೈಸೆನ್ಸ್ ಸಿಗಲಿಕ್ಕೆ ಒಂದು duration at least one one year ಆಗ್ತದೆ, from the start of training till the end. So ಒಂದು ವರ್ಷ ಆಗ್ತದೆ. ಸೊ ಆ ಟೈಮಲ್ಲಿ ಒಂದು ನಮಗೊಂದು ಫಿಫ್ಟೀನ್ ಟು ಟ್ವೆಂಟಿ ಲ್ಯಾಕ್ಸ್ ಆಗ್ತಾ ಇತ್ತು ಹೋಲ್ ಟ್ರೈನಿಂಗಿಗೆ. ಇದು ಯಾವಾಗ ಒಂದು ಹದ್ ಹದಿನೈದು ವರ್ಷದ ಹಳೆ ಆ, ಇದು. ಸೊ ನೆಕ್ಸ್ಟು ಟ್ರೈನಿಂಗ್ ಮುಗಿಸ್ಕೊಂಡು ಬಂದು ನಾವು ಆಮೇಲೆ ಅಪ್ಲೈ ಮಾಡಿದ್ವಿ ಏರ್ಲೈನ್ಸಿಗೆ. ಸೊ ನಾನು ಇನಿಷಿಯಲಿ ಟೂ ತೌಸಂಡ್ ಟೆನ್ನಲ್ಲಿ ಜೆಟ್ ಏರ್ವೇಸಲ್ಲಿ ಸೆಲೆಕ್ಟ್ ಆದೆ ಕಮರ್ಷಿಯಲ್ ಪೈಲಟ್ ಆಗಿ. ಕಮರ್ಷಿಯಲ್ ಪೈಲಟ್ ಆಗಿ ಇನಿಷಿಯಲ್ ಬೋಯಿಂಗ್ ಸೆವೆನ್ ತ್ರೀ ಸೆವೆನಲ್ಲಿ ಟ್ರೈನ್ ಆದೆ. ಸೊ ಬೋಯಿಂಗ್ ಸೆವೆನ್ ತ್ರೀ ಸೆವೆನಲ್ಲಿ ಟ್ರೈನ್ ಆಗಿ ಒಂದು ತ್ರೀ ಇಯರ್ಸ್ ಫ್ಲೈ ಮಾಡಿದೆ ಅದರಲ್ಲಿ. So Boeing seven three seven ಹೇಗಂತ ಹೇಳಿದ್ರೆ, it's a medium haul jet ಅಂತ. ಅಂದರೆ ಮೀಡಿಯಮ್ ಡಿಸ್ಟೆನ್ಸಸ್, ಜಾಸ್ತಿ ದೂರ ಅಲ್ಲ, ಒಂದು ಐದು ಗಂಟೆ ಡಿಸ್ಟೆನ್ಸಸ್ ಹೋಗುವ ಥರ ಏರ್ಕ್ರಾಫ್ಟ್. ಸೊ ಅದು ಇಂಡಿಯಾದೊಳಗೆ ಆ್ಯಂಡ್ ಈ ಕಡೆ ದುಬೈ, ಮಿಡ್ಲ್ ಈಸ್ಟ್ ಆ್ಯಂಡ್ ಈ ಕಡೆ ಸೌತ್ ಈಸ್ಟ್ ಏಷ್ಯಾ, ಸಿಂಗಪೂರ್ ಆ ಕಡೆ ಎಲ್ಲ ಹೋಗುವಂಥ ಏರ್ಕ್ರಾಫ್ಟ್. ಸೊ ಅದರಲ್ಲಿ ಒಂದು three years three and half years fly ಮಾಡಿ, ನೆಕ್ಸ್ಟು ಅಲ್ಲಿ ಜೆಟ್ಟಲ್ಲೇ ನನಗೆ ಏರ್ಬಸ್ ತ್ರೀ ತರ್ಟಿಯಲ್ಲಿ ಪ್ರಮೋಷನ್ ಸಿಕ್ಕಿತ್ತು. ಸೊ that is ಅದು ಏನಂತ ಹೇಳಿದ್ರೆ ಒಂದು ಹನ್ನೆರಡು ಗಂಟೆ, ಹದಿಮೂರು ಗಂಟೆ ಡ್ಯೂರೇಷನ್ ಫ್ಲೈ ಮಾಡೋ ಥರ ಏರ್ಕ್ರಾಫ್ಟ್. ಸೊ ಯುರೋಪ್, ನಾರ್ತ್ ಅಮೆರಿಕಾ ಅಲ್ಲೆಲ್ಲ ಫ್ಲೈ ಮಾಡ್ಬೋದು. ಸೊ ನಾರ್ತ್ ಅಮೆರಿಕಾ ಹೇಗಂತೇಳಿದ್ರೆ ಡೈರೆಕ್ಟ್ ಫ್ಲೈ ಮಾಡ್ಲಿಕ್ಕೆ ಆಗೋದಿಲ್ಲ, ಯುರೋಪಲ್ಲಿ ಸ್ಟಾಪ್ ಓವರ್ ಕೊಟ್ಟು ಅಲ್ಲಿಂದ ನಾರ್ತ್ ಅಮೆರಿಕಾಗೆ ಫ್ಲೈ ಮಾಡ್ಬೋದು. ಸೊ ನಾನು ಜೆಟ್ ಏರ್ವೇಸಲ್ಲಿ ಯುರೋಪಿಗೆ ಫ್ಲೈ ಮಾಡಿದ್ದೇನೆ. ಆಮ್ಸ್ಟರ್ಡ್ಯಾಮ್ ಪ್ಲೇಸಸ್ ಹೇಗಂದ್ರೆ ಆಮ್ಸ್ಟರ್ಡ್ಯಾಮ್, ಪ್ಯಾರಿಸ್, ಲಂಡನ್ ಮತ್ತು ಆಫ್ರಿಕಲ್ಲಿ ಫ್ಲೈ ಮಾಡಿದ್ದೇನೆ ಆ್ಯಂಡ್ ಹಾಂಗ್ಕಾಂಗ್, ಈ ಥರ ಪ್ಲೇಸಸ್ಸಲ್ಲೆಲ್ಲ ಫ್ಲೈ ಮಾಡಿದ್ದೇನೆ. ಸೊ ಕಮರ್ಷಿಯಲ್ ಪೈಲಟ್ ಒಳ್ಳೇದೇನಂತ ಹೇಳಿದರೆ, it is like very not the same job, ಅಂದರೆ ನೈನ್ ಟು ಫೈವ್ ಜಾಬ್ ಅಲ್ಲ. ಸೊ you go out, ನೀವು ಆಚೆ ಹೋಗ್ತೀರಾ, ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸಿಗೆ ಹೋಗ್ತೀರಾ. ಎವ್ರಿ ಡೇ ಬೇರೆ ಬೇರೆ ಚಾಲೆಂಜಸ್ ಇರ್ತದೆ ನಿಮಗೆ. It's not the same challenge. Like ನಮಗೆ ಟ್ರೈನಿಂಗ್ ಹೇಗೆ ಕೊಟ್ಟಿರ್ತಾರೆ ಅಂತ ಹೇಳಿದರೆ, ರಿಗರಸ್ ಆಗಿರ್ತದೆ ಟ್ರೈನಿಂಗು. ಈ ಒಂದು ನಮಗೆ every day day to day ಫ್ಲೈಟಲ್ಲಿ ನಮಗೆ ಆ ಥರ ಚಾನ್ಸಸ್ ಬಂದಿರೋ ತುಂಬ ಕಮ್ಮಿ. ಲೈಕ್ ಇಂಜಿನ್ ಫೇಲ್ಯೂರ್ ಆಗೋದಾಗಲಿ, ಇಂಜಿನ್ ಫೈರ್ ಆಗೋದಾಗಲಿ, ಆ ಥರ ತುಂಬ ಆಗ್ ಆಗೋ ಚಾನ್ಸಸ್ ಇರ್ತದೆ, ಬಟ್ ಆಗೋದಿಲ್ಲ. ಈಗಿನ ಕಾಲದಲ್ಲಿ commercial aircrafts are very safe, technology advance ಆದಷ್ಟು ಸೇಫ್ ಆಗಿದೆ. ಬಟ್ ಹಾಗೆ ನಮಗೆ ಟ್ರೈನಿಂಗು ಸಹ ಕೊಟ್ಟಿರ್ತಾರೆ, ಏನು ಬೇಕಾದರೂ ಎವೆಂಚುಯಾಲಿಟೀಸಿಗೆ ನಾವು ಟ್ರೈನ್ ಆಗಿರ್ತೇವೆ. ಸೊ ನಮ್ದು ಇನಿಷಿಯಲ್ ಟ್ರೈನಿಂಗಲ್ಲೇ ಅದೆಲ್ಲ ಕವರ್ ಆಗಿರ್ತದೆ. ಮತ್ತು ಸೊ ಇದೆಲ್ಲ like it's a challenging job. So every day is a new challenge. So ಅದೇ ರೀತಿ ನಮಗೆ ಡಿಫ್ರೆಂಟ್ ಪರ್ಕ್ಸ್ ಸಹ ಇರ್ತದೆ. ಅಂದರೆ ಒಳ್ಳೇದು ಏನಂತ ಹೇಳಿದ್ರೆ ಒಳ್ಳೆ ಸ್ಯಾಲ್ರಿ ಇರ್ತದೆ, ಹೋಗಿ ಓಡಿ ಬರ್ ಹೋಗಿ ಓಡಾಡಲಿಕ್ಕೆಲ್ಲ ನಮಗೆ ಫ್ರೀ ಇರ್ತದೆ. ಲೈಕ್ ಇಂಡಿಯಾಲಾಗಲಿ ಅಬ್ರಾಡ್ ಆಗಲಿ ಇಷ್ಟಿಷ್ಟಂತ ನಮಗೆ ನಮ್ಮ ಫ್ಯಾಮಿಲಿ ಮೆಂಬರ್ಸಿಗೆ ಎಲ್ರಿಗೂ ಫ್ರೀ ಅಂತ ಹೇಳಿದ್ರೆ ಒಂದು ಮಿನಿಮಮ್ ಟ್ಯಾಕ್ಸ್ ಕಟ್ಟಿದರೆ ಆಯಿತು, ಆ ಥರ ಫ್ರೀ ಇರ್ತದೆ. So these are all the perks of the job. ಅಂದರೆ ಲೈಕ್ ಇನ್ನು ಲೈಕ್ ಸಿಟೀಸ್ ಟ್ರಾವೆಲ್ ಮಾಡ್ಬೋದು, ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗ್ಬೋದು. ಅಲ್ಲಿ ಇಪ್ಪತ್ನಾಲ್ಕು ಗಂಟೆ ಅಥವಾ ಮೂವತ್ತೈದು ಗಂಟೆ ಅಷ್ಟು ನಾವು ಅಲ್ಲಿ ಇರ್ತೇವೆ. ಸೊ ಅಲ್ಲೇ ಆಗಲೇ ನಾವು ಸಿಟಿ ನೋಡ್ಬೋದು. ಸೊ ಮೊನೋಟೋನಸ್ ಅನಿಸೋದಿಲ್ಲ, ಒಂದಿನದಿಂದ ಒಂದಿನ ಚೇಂಜ್ ಆಗ್ತಾ ಇರ್ತದೆ. ಸೊ ಇದೆಲ್ಲ ಒಳ್ಳೆಯದು ಕಮರ್ಷಿಯಲ್ ಪೈಲಟ್ ಆದರೆ. ಹಾಗೆ ಎಲ್ಲ ಪ್ರೊಫೆಷನಲ್ ಇದ್ದ ಹಾಗೆ ಕಮರ್ಷಿಯಲ್ ಪೈಲಟ್ ಆದರೆ ಬೇರೆ ಕೆಟ್ಟದ್ದು ಇರ್ತದೆ. ಕೆಟ್ಟದಂತ ಹೇಳಿದರೆ ಕಷ್ಟ ಆಗುವಂಥದ್ದು. ಕಷ್ಟ ಆಗುವಂಥದ್ದು ಅಂತ ಹೇಳಿದ್ರೆ ಈಗ ನೀವು ಫ್ಯಾಮಿಲಿಯಿಂದ ಬಿಟ್ಟು ದೂರ ಇರ್ತೀರಿ. ಇಲ್ಲಿ ನೈನ್ ಟು ಫೈವ್ ಜಾಬಲ್ಲಾದರೆ ಬೆಳಿಗ್ಗೆ ಫ್ಯಾಮಿಲಿಯಿಂದ ಹೊರಡ್ತೀರಿ, ಸಾಯಂಕಾಲ ಬರ್ತೀರಿ ವಾಪಸ್ ಮನೆಗೆ. ಇಲ್ಲಿ ಹಾಗಾಗೋದಿಲ್ಲ. ಬೆಳಿಗ್ಗೆ ಹೋದರೆ ಕೆಲವು ಸತಿ ಒಂದೊಂದು ವಾರ ನಾವು ಮನೆಯಲ್ಲಿ ಇರುವುದಿಲ್ಲ. ಕೆಲವು ಸತಿ ರಾತ್ರಿ ಎಲ್ಲ ಫ್ಲೈ ಮಾಡಿ ಹೋಗಿರ್ತೇವೆ, ರಾತ್ರಿ ಹೋಗಿ ಬೆಳಿಗ್ಗೆ ಲ್ಯಾಂಡ್ ಆಗ್ತೇವೆ. ಸೊ ಫ್ಯಾಮಿಲಿಯಿಂದ ದೂರ ಇರಬೇಕಾಗ್ತದೆ. ಆ್ಯಂಡ್ ರಾತ್ರಿ ಫ್ಲೈ ಮಾಡಿ ಅಂತ ಹೇಳಿದ್ರೆ ನಿಮ್ಮ ಸ್ಲೀಪ್ ಶೆಡ್ಯೂಲ್ ಎಲ್ಲ ಮೇಲೆ ಕೆಳಗಾಗ್ತದೆ. ಸೊ ಅದಕ್ಕೆ ನಾವು ಅಡ್ಜಸ್ಟ್ ಆಗಬೇಕು. ಮತ್ತು ಬೇರೆ ಕಂಟ್ರಿ ಅಲ್ಲೆಲ್ಲ ಹೋಗಿ ಇರಬೇಕು. ಸೊ ಇನಿಷಿಯಲಿ ಎಲ್ಲ ಒಳ್ಳೇದಾಗ್ತದೆ. ನಾವು ಸ್ಟಾರ್ಟ್ ಮಾಡಿದಾಗ, ಕೆರಿಯರ್ ಸ್ಟಾರ್ಟ್ ಮಾಡಿದಾಗ it's an exciting thing for us. ನಾವು ತುಂಬ ಯಂಗ್ ಇರ್ತೇವೆ, ಸೊ ಬೇರೆ ಬೇರೆ ಕಂಟ್ರಿ ಸುತ್ತಾಡ್ತೇವೆ, ಲ್ಯಾಂಡ್ ಆದರೂ ಸಹ ಕಷ್ಟಪಟ್ಟು ಆಚೆ ಈಚೆ ಸುತ್ತಾಡ್ತೇವೆ. But as you age age ನಮ್ಮನ್ನು ಕ್ಯಾಚಪ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ ಅಷ್ಟು ವರ್ಕ್ ಮಾಡಿ. ಆ್ಯಂಡ್ ಇನ್ನೊಂದೇನಂತ ಹೇಳಿದ್ರೆ, ಇನ್ನೊಂದು ಮೇಯ್ನ್ ಡಿಸ್ಅಡ್ವಾಂಟೇಜ್ ಅಂತ ಹೇಳಿದ್ರೆ ಇದು ಯಾರಿಗೂ ಗೊತ್ತಾಗದೇ ಇರ್ಬೋದು. ಸೊ ನಮ್ದು ಮೇಯ್ನ್ ಬಾಡಿಗೆ ಹೊಡೆತ ಬಿಡೋದು ಟೇಕ್ ಆಫ್ ಲ್ಯಾಂಡಿಂಗಲ್ಲಿ. ಈಗ ನಾರ್ಮಲ್ ಏರ್ಕ್ರಾಫ್ಟ್ ನಾವು ಮೂವತ್ತೈದು ಸಾವಿರ ಅಡಿಯಲ್ಲಿ ಫ್ಲೈ ಮಾಡಬೇಕಾದ್ರೆ ಪ್ರೆಷರೈಸ್ಡ್ ಆಗಿರ್ಬೇಕು. ಯಾಕಂತ ಹೇಳಿದ್ರೆ ಅಲ್ಲಿ ಆಕ್ಸಿಜನ್ ತುಂಬ ಕಮ್ಮಿ ಇರ್ತದೆ. ಸೊ ಏರ್ಕ್ರಾಫ್ಟನ್ನು ಹೇಗೆ ಪ್ರೆಷರೈಸ್ ಮಾಡಿರ್ತಾರೆ ಅಂತ ಹೇಳಿದ್ರೆ, ಈಗ ನಮ್ಗೆ ಏಳು ಸಾವಿರ ಅಡಿಯಲ್ಲಿ ಎಷ್ಟು ಆಕ್ಸಿಜನ್ ಇರ್ತದೋ ಆ ಥರ ಬರುವ ಥರ ಪ್ರೆಷರೈಸ್ ಮಾಡಿರ್ತಾರೆ. ಸೊ ಮೇಲ್ ಹೋಗ್ತಾ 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 ನಮ್ಮ ಬಾಡಿ ಕಂಪ್ರೆಸ್ ಆಗ್ತದೆ, ಮತ್ತೆ ಲ್ಯಾಂಡ್ ಆಗ್ತಾ ಆಗ್ತಾ ನಾರ್ಮಲ್ ಆಗ್ತದೆ. ಸೊ ನಮ್ಮದು ಬಾಡಿ ಶೆಡ್ಯೂಲ್ ಈಗ ಒಂದು ಸತಿ ನೀವು ಫ್ಲೈ ಮಾಡಿದರೆ ಡಿಫ್ರೆಂಟು. ಈಗ ಒಂದಿನ ಫ್ಲೈ ಮಾಡಿದರೆ ನೀವು ಪ್ಯಾಸೆಂಜರ್ಸ್ ಆಗಿ ಇವತ್ತು ಲ್ಯಾಂಡ್ ಆಗಿ, ಇವತ್ತು ಟೇಕ್ ಆಫ್ ಆಗಿ ನೆಕ್ಸ್ಟ್ ಲ್ಯಾಂಡ್ ಆಗ್ತೀರಿ. ಬಟ್ ನಮಗೆ ಎವ್ರಿ ಡೇ ಕೆಲವು ಸತಿ ಮೂರ್ನಾಲ್ಕು ಸೆಕ್ಟರ್ ಇರ್ತದೆ. ಬ್ಯಾಂಗ್ಳೂರ್ ಡೆಲ್ಲಿ, ಡೆಲ್ಲಿ ಬಾಂಬೆ, ಬಾಂಬೆ ಡೆಲ್ಲಿ, ಡೆಲ್ಲಿ ಬ್ಯಾಂಗ್ಳೂರ್. ನೋಡಲಿಕ್ಕೆ ಏನಿಲ್ಲ, ಎರಡೆರಡು ಗಂಟೆ ಅನ್ಸ್ಬೋದು. ಬಟ್ ಮೇಯ್ನ್ ನಮಗೆ ಬಾಡಿಗೆ ಎಫೆಕ್ಟ್ ಆಗೋದು ಟೇಕ್ ಆಫು ಲ್ಯಾಂಡಿಂಗಿಂದ. ಒಂದು ಟೇಕ್ ಆಫ್ ಆ್ಯಂಡ್ ಲ್ಯಾಂಡಿಂಗ್ ಆದರೆ ಒಂದು ಸತಿ ಬಾಡಿ ಪ್ರೆಷರೈಸ್ ಆಗ್ತದೆ ಮತ್ತು ಡಿಪ್ರೆಷರೈಸ್ ಆಗ್ತದೆ. ಸೊ ಅದು ನಮ್ಮ ಬಾಡಿ ಶೆಡ್ಯೂಲ್, ಬಾಡಿ ಏಜಿಂಗ್ ಅದ್ರ ಮೇಲೆ ತುಂಬ ಹೊಡೆತ ಬೀಳ್ತದೆ. ಸೊ ಇದು ಮೇಯ್ನ್ ಕನ್ಸರ್ನ್ ಪೈಲಟ್ಸಿಗೆ. ಸೊ ಮೊದಲು ಹೇಗಿತ್ತು ಅಂತ ಹೇಳಿದ್ರೆ, ಫ್ಲೈಯಿಂಗ್ ವಾಸ್ ಅಷ್ಟು ಏರ್ಕ್ರಾಫ್ಟ್ಸ್ ಇರಲಿಲ್ಲ ಇಂಡಿಯಲ್ಲಿ, ಅಷ್ಟು ಏರ್ಲೈನ್ಸ್ ಇರಲಿಲ್ಲ ಇಂಡಿಯಲ್ಲಿ. ಮುಂಚೆ ನಾನು ಸೇರಿದಾಗ ಮೇಯ್ನ್ ಏರ್ಲೈನ್ಸ್ ಇದ್ದದ್ದು ಜೆಟ್ ಏರ್ವೇಸ್ ಇತ್ತು, ಇಂಡಿಗೋ ಆಗಿನ್ನೂ ಬರ್ತಾ ಇತ್ತು, ಮತ್ತು ಏರ್ ಇಂಡಿಯಾ ಇತ್ತು. ಆಮೇಲೆ ಸಹಾರಾ ಡೆಕ್ಕನ್ ಎಲ್ಲ ಇತ್ತು, ಅದೆಲ್ಲ ಕಿಂಗ್ ಫಿಶರ್ ಒಟ್ಟಿಗೆ ಮರ್ಜ್ ಆಯಿತು, ಜೆಟ್ ಒಟ್ಟಿಗೆ ಮರ್ಜ್ ಆಯಿತು. ಒಂದು ಎರಡು ಮೂರು ಏರ್ಲೈನ್ ಇತ್ತು. ಸೊ ಅಷ್ಟು ಫ್ಲೈಟ್ಸು ಸಹ ಇರಲಿಲ್ಲ, ಡೊಮೆಸ್ಟಿಕಲ್ಲಿ ಆ ಥರ ಫ್ಲೈಯಿಂಗ್ ಇರಲಿಲ್ಲ. ಸೊ ಬಾಡಿಗೆ ಅಷ್ಟು ತೊಂದರೆ ಆಗ್ತಾ ಇರಲಿಲ್ಲ and it was considered an elite job. Elite ಅಂತ ಹೇಳಿದ್ರೆ ಬರೀ ಕಮ್ಮಿ ಜನರಿಗೆ ಚಾನ್ಸಸ್ ಸಿಗ್ತಾ ಇತ್ತು ಈ ಥರ ಆಗಲಿಕ್ಕೆ. ಈಗ ಹೇಗಾಗಿದೆ ಅಂತ ಹೇಳಿದರೆ, ಏರ್ಲೈನ್ಸ್ ತುಂಬ ಏರ್ಕ್ರಾಫ್ಟ್ಸ್ ತರ್ತಾ ಇದ್ದಾರೆ, ಎಲ್ಲ ಸಿಟೀಸಿಗೆ ಫ್ಲೈ ಮಾಡ್ತಾ ಇದ್ದಾರೆ ಇಂಡಿಯಲ್ಲಿ. Like not only the metros, all like ಈಗ ಇನ್ ಕರ್ನಾಟಕ ಒಂದೇ ನೋಡಿದರೆ ಸಹ ಬೆಳಗಾಮು, ಶಿವಮೊಗ್ಗ, ಅಲ್ಲಿ ಇಲ್ಲಿ ಮೆ ಹುಬ್ಳಿ, ಮೈಸೂರು ಅಲ್ಲೆಲ್ಲ ಫ್ಲೈ ಮಾಡ್ತಾ ಇದ್ದಾರೆ. ಮುಂಚೆ ಬರೀ ಫ್ಲೈ ಮಾಡ್ತಾ ಇದ್ದದ್ದು ಇನ್ ಬೆಂಗ್ಳೂ ಬೆಂಗಳೂರು ಮತ್ತು ಮಂಗಳೂರು ಅಷ್ಟೇ ಕರ್ನಾಟಕದಲ್ಲಿ. ಸೊ ಯೋಚನೆ ಮಾಡಿ, ಕರ್ನಾಟಕದಲ್ಲೇ ಐದಾರು ಸಿಟಿಗೆ ಫ್ಲೈ ಮಾಡ್ತಾರೆ ಅಂತ ಹೇಳಿದ್ರೆ ನಮ್ಮದು ಸಹ ಶೆಡ್ಯೂಲ್ ಆಗಿರ್ತದೆ. ಇಲ್ಲಿಂದ ಮಂಗಳೂರಿಗೆ ಹೋಗಿ, ಮಂಗಳೂರಿಂದ ಬೆಳಗಾಮಿಗೆ ಹೋಗಿ, ಅಲ್ಲಿಂದ ಹೈದರಾಬಾದಿಗೆ ಹೋಗಿ, ದಿನಕ್ಕೆ ಮೂರ್ನಾಲ್ಕು ಸೆಕ್ಟರ್ ಫ್ಲೈ ಮಾಡ್ಬೋದು ನಾವು. ಸೊ ಅದೊಂದು ಈಗ ಇತ್ತೀಚೆಗೆ ಅದು ಕಷ್ಟ ಆಗ್ತಾ ಉಂಟು ಪೈಲಟ್ಸಿಗೆ. ಸೊ ರೆಗ್ಯುಲೇಷನ್ಸು ಹಾಗೆ ಉಂಟು, ಲೈಕ್ ದಿನಕ್ಕೆ ನಾಲ್ಕು ಸೆಕ್ಟರ್ ಫ್ಲೈ ಮಾಡ್ಬೋದು, ದಿನಕ್ಕೆ ಎಂಟು ಗಂಟೆ ಫ್ಲೈ ಮಾಡ್ಬೋದು, ತಿಂಗಳಿಗೆ ಇಷ್ಟಿಷ್ಟು ಮೂವತ್ತು ಗಂಟೆ, ಸಾರಿ ತಿಂಗಳಿಗೆ ನೂರು ಗಂಟೆ, ವಾರಕ್ಕೆ ಮೂವತ್ತು ಗಂಟೆ ಅಂತ ಹೇಳಿಬಿಟ್ಟು. ಬಟ್ ಅದು ಕೆಲವು ಸತಿ ಜಾಸ್ತಿ ಫ್ಲೈ ಮಾಡಿದಷ್ಟು ಫೆಟೀಗ್ ಅಂತ ಆಗ್ತದೆ. ಸೊ ಸೊ ನಾವು ಅಷ್ಟೇ ಮನೆಗೆ ಬಂದು ರೆಸ್ಟ್ ತಗೊಳ್ಬೇಕು. ಆಗ ನಮ್ಗೆ ನಮ್ ನೆಕ್ಸ್ಟ್ ಏರ್ಕ್ರಾಫ್ಟ್ಸ್, ನೆಕ್ಸ್ಟ್ ಫ್ಲೈಟ್ಸಿಗೆ ಹೋಗಲಿಕ್ಕೆ ನಮ್ಗೆ ಈಸಿ ಆಗ್ತದೆ. ಬಟ್ ಹಾಗೆ ಕೆಲವು ಸತಿ ರೆಸ್ಟು ಸಹ ಸಿಗೋದಿಲ್ಲ, ಯಾಕಂದರೆ ಮನೆಗೆ ಬಂದು ನಾವು ಬರೀ ರೆಸ್ಟ್ ತಗೊಳ್ಲಿಕ್ಕೆ ಆಗೋದಿಲ್ಲ. ಮೂರ್ನಾಲ್ಕು ದಿನ ಆಚೆ ಹೋಗಿರ್ತೇವೆ, ಮನೆಗೆ ಬಂದು ಮನೆಯದ್ದೇ ಬೇರೆ ಕೆಲಸ ಇರ್ತದೆ, ಫ್ಯಾಮಿಲಿನ ನೋಡಬೇಕು, ಮಕ್ಕಳನ್ನ ನೋಡಬೇಕು. ಸೊ ಅದೆಲ್ಲ ಆ್ಯಡ್ ಆಗ್ತಾ ಆಗ್ತಾ ಇನ್ನೂ ಸ್ಟ್ರೆಸ್ ಜಾಸ್ತಿ ಆಗ್ತದೆ. ಸೊ ನನ್ಗನ್ಸೋದ್ ಪ್ರಕಾರ ಈಗೇನಂತ ಹೇಳಿದ್ರೆ, ಇಷ್ಟು ಫ್ಲೈಯಿಂಗ್ ಜಾಸ್ತಿ ಆದಷ್ಟು ರೆಗ್ಯುಲೇಷನ್ಸ್ ಒಂದು ಸ್ವಲ್ಪ ಚೇಂಜ್ ಆಗಿ ನಮಗೆ ಪೈಲಟ್ಸಿಗೆ ಒಂದು ಸ್ವಲ್ಪ ಜಾಸ್ತಿ ರೆಸ್ಟ್ ಕೊಡಬೇಕು ಅನಿಸ್ತದೆ ನನಗೆ. ಸೊ ಇದು ಕನ್ಸೆನ್ಸಸ್ ಆಗಬೇಕು ಇಡೀ ಇಂಡಿಯಲ್ಲಿ, so that everyone is pilots interest ತಗೊಳ್ಬೇಕು, ಏರ್ಲೈನ್ಸ್ ಇಂಟ್ರೆಸ್ಟ್ ತಗೊಳ್ಬೇಕು, ಒಂದು ಮಿಡಲ್ ಗ್ರೌಂಡಿಗೆ ಬರಬೇಕು. ಸೊ ಅದು ವರ್ಕ್ ಮಾಡ್ತಾ ಇದ್ದಾರೆ ಎಲ್ಲರೂ ಸಹ. ಹೋಪ್ಫುಲಿ ಸೂನರ್ the better, ಆ ಥರ ಹೇಳ್ಬೋದು ನಾನು. ಆಮೇಲೆ ಸೊ ವಾರದಲ್ಲಿ ಅದೇ ಹೇಳಿದಾಗೆ ಲೈಕ್ ಎರಡು ದಿನ ರಜೆ ಇರ್ತದೆ ನಮಗೆ. ನಾನೀಗ ಏರ್ ವಿಸ್ತಾರದಲ್ಲಿ ಫ್ಲೈ ಮಾಡ್ತಾ ಇರೋದು. ಸೊ ಟೂ ತೌಸಂಡ್ ಟೆನ್ನಲ್ಲಿ ನಾನು ಕೆರಿಯರ್ ಸ್ಟಾರ್ಟ್ ಮಾಡಿದಾಗ ಜೆಟ್ ಏರ್ವೇಸ್ ಜಾಯ್ನ್ ಆದೆ. ಜೆಟ್ ಟೂ ತೌಸಂಡ್ ಟೆನ್ನಿಂದ ಟೂ ತೌಸಂಡ್ ನೈನ್ಟೀನ್ ತನಕ ಜೆಟ್ಟಲ್ಲಿದ್ದೆ. ಜೆಟ್ ಏರ್ವೇಸ್ ಮುಳುಗಿದ ಮೇಲೆ ಫಾರ್ ಎ ಶಾರ್ಟ್ ಪೀರಿಯಡ್ ಒಂದು ಎಂಟು ಹತ್ತು ತಿಂಗಳು ಗೋಏರ್ ಜಾಯ್ನ್ ಆಗಿದ್ದೆ. ಆ್ಯಂಡ್ ಈ ಕೋವಿಡ್ ಟೈಮಲ್ಲಿ ಮಧ್ಯದಲ್ಲಿ ನಾನು ಇನ್ ಬಿಟ್ವೀನ್ ಜಾಬ್ಸ್ ಇರುವಾಗ ಕೋವಿಡ್ ಬಂದದ್ರಿಂದ ನನಗೆ ಕೆಲಸ ಹೋಯಿತು. ಸೊ ಒಂದು two years I was not employed. Then ಆಮೇಲೆ ವಿಸ್ತಾರ ಜಾಯ್ನ್ ಆದೆ ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ. ಸೊ ಈಗ ವಿಸ್ತಾರದಲ್ಲಿ ಫ್ಲೈ ಮಾಡ್ತಾ ಇದ್ದೇನೆ ಬ್ಯಾಂಗ್ಳೂರ್ ಬೇಸಿಂದ. ಸೊ ನಮ್ಮದು ಸ್ಲೀಪ್ ಶೆಡ್ಯೂಲ್ ಎಲ್ಲ ಹೇಗಂತ ಹೇಳಿದ್ರೆ, ಈಗ ಜಸ್ಟ್ ಒಂದು ಹೇಗೆ ಕೊಡ್ತೇನೆ ಅಂತ ಹೇಳಿದರೆ, ಸ್ಟಾರ್ಟ್ ಆಫ್ the ವೀಕಿಂದ ಹೇಗಿರ್ತದೆ ಅಂತ ಹೇಳಿದ್ರೆ, ಫಸ್ಟ್ ದಿನ ಅರ್ಲಿ ಮಾರ್ನಿಂಗ್ ಫ್ಲೈಟ್ಸ್ ಇರ್ತದೆ. ಸೊ let's say ಐದು ಗಂಟೆ ರಿಪೋರ್ಟಿಂಗು. ಸೊ ನಾವು ಕೆಲವು ಸತಿ ಮೂರು ಗಂಟೆಗೆ ಏಳ್ಬೇಕು, ಎದ್ದು start of the week start ಮಾಡಿ ಫ್ಲೈ ಮಾಡ್ತೇವೆ. ಇಲ್ಲಿಂದ ಒಂದೆರಡು ಕಡೆ ಹೋಗಿ ಮೇ ಬಿ ಬಾಂಬೆಯಲ್ಲಿ ಲೇಓವರ್ ಇರ್ತದೆ. ಸೊ ಅಲ್ಲಿ ನಮಗೆ ಮಿನಿಮಮ್ ರೆಸ್ಟ್ ಕೊಡ್ತಾರೆ, ಮಿನಿಮಮ್ ಫಿಫ್ಟೀನ್ ಅವರ್ಸ್ ಅಂತ ರೆಸ್ಟ್ ಕೊಡ್ತಾರೆ. It can be fifteen hours and more than fifteen hours, up to twenty four hours. So and some day we land, ಕೆಲವು ಸತಿ ಲೇಟಾಗಿ ಲ್ಯಾಂಡ್ ಆಗ್ತೇವೆ. ಸೊ ಹನ್ನೆರಡು ಗಂಟೆಗೆ ಲ್ಯಾಂಡ್ ಆಗಿ ಮನೆ ರೀಚ್ ಆಗುವ ಒಂದೂವರೆ ಎರಡು ಆಗ್ತದೆ. ಬಟ್ ನೆಕ್ಸ್ಟ್ ಡೇ ಅದೇ ಥರ ಮಿನಿಮಮ್ ರೆಸ್ಟ್ ಇರೋದ್ರಿಂದ ಫಿಫ್ಟೀನ್ ಅವರ್ಸಿಂದ ಈವ್ನಿಂಗ್ ನಮಗೆ ಫ್ಲೈಟ್ ಇರ್ತದೆ. ಸೊ what ನಾನೇನು ಮಾಡ್ತೇನೆ, ನನ್ನ ಎಕ್ಸ್ಪೀರಿಯನ್ಸಲ್ಲಿ ಏನು ಮಾಡ್ತೇನೆ ಅಂತೇಳಿದ್ರೆ, ರಾತ್ರಿ ತುಂಬ ಲೇಟ್ ಆದರೆ ಮಲಗೋದು, ಒಂದು ಎಂಟೂವರೆ ಒಂಬತ್ತು ಗಂಟೆ ತನಕ ಮಲಗಿ ಎದ್ದು ಅಡ್ಜಸ್ಟ್ ಮಾಡ್ತೇವೆ. ಸೊ that fresh ಇರಬೇಕು, ಜಾಸ್ತಿ ಸಹ ಮಲಗಿರಬಾರ್ದು, ಯಾಕಂದರೆ ಜಾಸ್ತಿ ಮಲಗಿದ್ರೆ ಮತ್ತೆ ನೆಕ್ಸ್ಟ್ ಡೇಗೆ ಎಫೆಕ್ಟ್ ಆಗ್ತದೆ. ಸೊ ಹಾಗೆ ಮಾಡ್ತೇವೆ. ಸೊ let's ಈಗ ಇಂಟರ್ನ್ಯಾಷನಲ್ ಫ್ಲೈಟ್ಸ್ ಎಲ್ಲ ಮಾಡಿದರೆ ನಾವು ಓವರ್ ನೈಟ್ ಫ್ಲೈ ಮಾಡಬೇಕು. ಈಗ ರಾತ್ರಿ ಬೆಂಗಳೂರಿಂದ ಒಂದು ಗಂಟೆಗೆ ಡಿಪಾರ್ಟ್ ಆಗಿ ಅಲ್ಲಿ ಐದೂವರೆ ಆರು ಗಂಟೆ, ಅಲ್ಲಿ ಟೈಮಿಗೆ ಪ್ರಕಾರ ಐದೂವರೆ ಆರು ಗಂಟೆಗೆ ಲ್ಯಾಂಡ್ ಆಗಿರ್ತೇವೆ. ಸೊ ಹೋಲ್ ನೈಟ್ ಫ್ಲೈ ಮಾಡಿರ್ತೇವೆ. ಸೊ ಹಿಂದಿನ ದಿನ ನಾನು ಮಧ್ಯಾಹ್ನ ರೆಸ್ಟ್ ತೊಗೊಂಡು ಅದಕ್ಕೆ ಅಡ್ಜಸ್ಟ್ ಆಗಿರ್ತೇನೆ. ಅಲ್ಲಿ ಹೋದರೂ ಕೂಡಲೇ ಫುಲ್ ಏಯ್ಟ್ ಅವರ್ಸ್ ನಿದ್ದೆ ಮಾಡೋದಿಲ್ಲ, ಒಂದು ನಾಲ್ಕು ಗಂಟೆ ನಿದ್ದೆ ಮಾಡಿ ಸೊ that next night ನಿದ್ದೆ ಮಾಡುವ ಥರ ಅಡ್ಜಸ್ಟ್ ಮಾಡ್ಕೊಳ್ತೇವೆ. ಸೊ ಇದೆಲ್ಲ ಒಂಥರ ಚಾಲೆಂಜಸ್ ನಮಗೆ ನಿ ಸ್ಲೀಪ್ ಶೆಡ್ಯೂಲ್ ಅಡ್ಜಸ್ಟ್ ಮಾಡೋದು. ಬಟ್ ಅದು ಲೈಕ್ ಒಂದೆರಡು ತಿಂಗಳು ಫ್ಲೈ ಮಾಡಿ ಮೇಲೆ ನಮಗೆ ಗೊತ್ತಾಗ್ತದೆ ನಮ್ಮ ಬಾಡಿಗೆ ಯಾವ್ದು ಬೆಟರ್ ಅಂತ. ಒಬ್ರೊಬ್ರಿಂದ ಒಬ್ರೊಬ್ರಿಗೆ ಡಿಪೆಂಡ್ ಆಗ್ತದೆ. ನಾನು ಹೀಗೆ ಮಾಡಿದರೆ ಇನ್ನೊಬ್ಬರು ಬೇರೆಯವ್ರ ಥರ ಮಾಡಿ ಬೇರೆ ಥರ ಮಾಡ್ಬೋದು. ಸೊ ಸೊ ಅದು ಒಂದು sleep schedule. And eating habits ಎಲ್ಲ ಲೈಕ್ ಫ್ಲೈಟಲ್ಲೆಲ್ಲ ಡಿಸೆಂಟ್ ಫುಡ್ಡೇ ಸಿಗ್ತದೆ. ಬಟ್ ಆಫ್ಟರ್ ಸಮ್ ನಮ್ಮದು ಒಂದು ಐದಾರು ವರ್ಷ ಫ್ಲೈ ಮಾಡಿದ ಮೇಲೆ ನಾವು ಎವ್ರಿ ಡೇ ಫ್ಲೈಟ್ ಫುಡ್ ತಿನ್ಲಿಕ್ಕೆ ಆಗೋದಿಲ್ಲ. ಸೊ ನಾನು ಆದಷ್ಟು ಪ್ರಯಾರಿಟಿ ಹೇಗಂತ ಹೇಳಿದ್ರೆ, ಫಸ್ಟು ಮನೆ ಫುಡ್ಡು, ಆಮೇಲೆ ಯಾವ ಹೋಟೆಲಲ್ಲಿ ಇರ್ತೇವೋ ಆ hotel food, last aircraft food. So ನಾನು ಆ ಥರ ಮೇಂಟೈನ್ ಮಾಡ್ತಾ ಇದ್ದೇನೆ. ಆದಷ್ಟು ಮನೆಯಿಂದ ಹೊರಡುವಾಗ ಮನೆ ಫುಡ್ ತೊಗೊಂಡು ಹೋಗ್ತೇನೆ. ಫ್ಲೈಟ್ ಎರಡು ಸೆಕ್ಟರ್ ಇದ್ರಲ್ಲಿ ಬೆಳಿಗ್ಗೆ ಹೋಗಿ ಮಧ್ಯಾಹ್ನ ಲ್ಯಾಂಡ್ ಆಗೋದಾದರೆ ಬೆಳಿಗ್ಗೆಗೆ ಮಧ್ಯಾಹ್ನಕ್ಕೆ ಮನೆಯಿಂದ ತೊಗೊಂಡು ಹೋಗಿರ್ತೇನೆ. ಆಮೇಲೆ ಹೋಟೆಲಿಗೆ ಹೋಗಿ ಹೇಗಿದ್ರು ಹೋಟೆಲಲ್ಲಿ ಇರೋದೆ, ಅಲ್ಲೇ ತಿನ್ನಬೇಕು. ಅಲ್ಲಿಂದ ಹೊರಡುವಾಗ ಸಹ ಅಲ್ಲಿಂದ ಪ್ಯಾಕ್ ಮಾಡ್ಕೊಂಡು ಬಿಡ್ತೇನೆ, ಸೊ that flight food ಇರದೇ ಇರಲಿ ಅಂತ. Because flight ಏನಿದ್ರು ಸಹ ಪ್ರಿಸರ್ವೇಟಿವ್ಸ್ ಎಲ್ಲ ಹಾಕಿರ್ತಾರೆ, which is not good. ಒಂದು ಸತಿ ತಿನ್ಲಿಕ್ಕೆ ಒಳ್ಳೆ ಇರ್ಬೋದು, ಬಟ್ ಎವ್ರಿ ಡೇ ನಮ್ಗೆ ತಿನ್ನುವವರಿಗೆ ಆಗೋದಿಲ್ಲ ಅದು ತಿನ್ನಲಿಕ್ಕೆ. So this is how I ಈ ಥರ ನಾನು ಫುಡ್ ಹ್ಯಾಬಿಟ್ಸನ್ನು ಚೇಂಜ್ ಮಾಡ್ಕೊಂಡಿದ್ದೇನೆ. ಲೈಕ್ ಮುಂಚೆ ಎಲ್ಲ ತಿಂತಾ ಇದ್ದೆ ಫ್ಲೈಟಲ್ಲಿ, ಬಟ್ ಈಗ ವೆರಿ ರೇರಾಗಿ ತಿನ್ನೋದು ಫ್ಲೈಟಲ್ಲಿ. ಮತ್ತು ಬೇರೆ ಸಿಟೀಸಿಗೆಲ್ಲ ಹೋದಾಗ ಟೈಮ್ ಇದ್ದರೆ ಆಚೆ ಹೋಗ್ತೇವೆ, ಅದರ್ವೈಸ್ we catch up. ನಾವು ಸ್ಲೀಪನ್ನು ಕರೆಕ್ಟಾಗಿ ಇದು ರೆಡಿ ಮಾಡಿ ಕೆಲವು ಸತಿ ಎಕ್ಸಸೈಸ್ ಮಾಡ್ತೇವೆ, ಜಿಮ್ಮು, ಸ್ವಿಮ್ಮಿಂಗು ಅದು ಇದು ಮಾಡ್ತೇವೆ. ಯಾಕಂದರೆ ಇಲ್ಲಿ ವಾಪಸ್ ಮನೆಗೆ ಬಂದಮೇಲೆ ಅಷ್ಟು ಟೈಮ್ ಸಿಗೋದಿಲ್ಲ ಅದೆಲ್ಲ ಮಾಡಲಿಕ್ಕೆ. ಸೊ ಲೇಓವರ್ಸಲ್ಲಿರುವಾಗ ನಮ್ಮ ಹೆಲ್ತನ್ನು ನೋಡ್ಕೊಳ್ತೇವೆ, because health is very important ನಮಗೆ. ಎವ್ರಿ ಇಯರ್ ಮೆಡಿಕಲ್ ಇರ್ತದೆ. ಇನ್ಫ್ಯಾಕ್ಟ್ ನಾನು ನಿನ್ನೆ ಅಷ್ಟೇ ಮೆಡಿಕಲ್ ಮುಗಿಸ್ಕೊಂಡು ಬಂದೆ. So blood test, urine test, E C G, everything. Like if you are overweight then ಇನ್ನೂ ಒಂದಿಷ್ಟು ಟೆಸ್ಟ್ಸ್ ಎಲ್ಲ ಇರ್ತದೆ. ಸೊ ನಾವು ಆದಷ್ಟು ನಮ್ಮ ಫಿಸಿಕ್ಕು, ನಮ್ಮ ಹೆಲ್ತನ್ನು ಮೇಂಟೈನ್ ಮಾಡಿದಷ್ಟು ಒಳ್ಳೆಯದು. ನಾವು ಏಜ್ ಆದ ಆದ ಹಾಗೆ ಇನ್ನೂ ಜಾಸ್ತಿ ನೋಡ್ಕೊಳ್ಬೇಕು ನಮ್ಮದು ಹೆಲ್ತನ್ನು. ಸೊ ಇದು ಕಮರ್ಷಿಯಲ್ ಪೈಲಟ್ ಆಗಲಿಕ್ಕೆ ಮೇಯ್ನ್ಲಿ ಲೈಕ್ ಐಸೈಟ್ ನೋಡಬೇಕಾದ್ರೆ six by six with glasses ಇದ್ದರೆ ಸಾಕು. ಕೆಲವು ಮಿನ್ಸ್ ಮಿಸ್ಕನ್ಸೆಪ್ಷನ್ ಉಂಟು that glasses ಇದ್ದರೆ ಫ್ಲೈ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ. ಹಾಗೆಲ್ಲ ಏನಿಲ್ಲ, ಕಮರ್ಷಿಯಲ್ಲಿಗೆ ಮಾಡ್ಬೋದು. ಸಿಕ್ಸ್ ಅದು ಓನ್ಲಿ ಡಿಫೆನ್ಸಲ್ಲಿ ಮಾಡ್ಲಿಕ್ಕೆ ಆಗೋದಿಲ್ಲ. So commercial pilot we can, ನಾವು ಗ್ಲಾಸಸ್ ಹಾಕೊಂಡು ಫ್ಲೈ ಮಾಡ್ಬೋದು. ಅದರ್ವೈಸ್ ಮೇಯ್ನ್ ಹೆಲ್ತಿ ಹೆಲ್ದಿಯಾಗಿರಬೇಕು. They blood ಜಾಸ್ತಿ ಆಚೆ ಈಚೆ ಇರಬಾರ್ದು, ಕೊಲೆಸ್ಟ್ರಾಲ್ ಇರಬಾರ್ದು. ಸೊ ಅದೆಲ್ಲ ಮ್ಯಾಟ್ರ್ ಆಗ್ತದೆ. ಕೊಲೆಸ್ಟ್ರಾಲ್ ಇದ್ದಷ್ಟು ಮಿನಿಮಮ್ ಹೈಟ್ ಅಂತ ಇರ್ತದೆ. Like I am not sure ಎಷ್ಟಂತ ಹೇಳಿಬಿಟ್ಟು, because ನಾನು ತುಂಬ ಟಾಲ್ ಇದ್ದೇನೆ. But minimum height I think five two or five three ಇರಬೇಕು ಕಮರ್ಷಿಯಲ್ ಪೈಲಟ್ ಆಗಲಿಕ್ಕೆ. ಡಿಪೆಂಡ್ ಆಗ್ತದೆ, ಮೇಲ್ ಆ್ಯಂಡ್ ಫೀಮೇಲಿಗೆ ಒಂಚೂರು ಡಿಫ್ರೆನ್ಸ್ ಇರ್ತದೆ, ಅದು ನಂಗೆ ಅಷ್ಟು ಗೊತ್ತಿಲ್ಲ. ಬಟ್ ಕಮರ್ಷಿಯಲ್ ಪೈಲಟ್ ಆಗಲಿಕ್ಕೆ ಮೆಡಿಕಲ್ ಟೆಸ್ಟ್ ಒಂದಿಷ್ಟು ಇರ್ತದೆ. ಅದು ಆನ್ಲೈನ್ ನಿಮ್ಗೆ ಎಲ್ಲಿ ಚೆಕ್ ಮಾಡಿದರೂ ಸಹ ಸಿಗ್ತದೆ, ಎಲ್ಲಿ ಏನೇನು ಕ್ಲಿಯರ್ ಮಾಡಬೇಕು ಕ್ಲಾಸ್ ಒನ್ ಮೆಡಿಕಲ್ಲಿಗೆ ಅಂತ. For a decent healthy human ಬೀಯಿಂಗಿಗೆ ಏನು ಪ್ರಾಬ್ಲಮ್ ಆಗೋದಿಲ್ಲ. ಆ್ಯಂಡ್ ಕಮರ್ಷಿಯಲ್ ಪೈಲಟ್ ಆಗಬೇಕಾದ್ರೆ ನಿಮಗೆ ಟ್ವೆಲ್ತ್ ಸ್ಟ್ಯಾಂಡರ್ಡಲ್ಲಿ ಫಿಸಿಕ್ಸ್ ಆ್ಯಂಡ್ ಮ್ಯಾಥ್ಸ್ ಇರಬೇಕು. ಸೊ ಅಷ್ಟಿದ್ರೆ ಸಾಕು, ನೀವು ಗ್ರ್ಯಾಜುಯೇಟ್ ಆಗಿರಬೇಕಾಗಿಲ್ಲ. Physics and maths with fifty percent and ಅದಾದಮೇಲೆ ನೀವು ಪೈ ಪೈಲಟ್ ಟ್ರೈನಿಂಗ್ ಮಾಡಬೇಕು. ಸೊ ಅದು ಇಂಡಿಯಲ್ಲೂ ಮಾಡ್ಬೋದು, ಎಬ್ರಾಡು ಮಾಡ್ಬೋದು, ಜಾಸ್ತಿ ಏನು ಡಿಫ್ರೆನ್ಸ್ ಇಲ್ಲ ದುಡ್ಡಿಗೆ. ಸೊ ಈಗಿನ ಕಾಲದಲ್ಲಿ ನೀವು ಒಂದು ಪೈಲಟ್ ಆಗಬೇಕಾದ್ರೆ ಫ್ರಮ್ ಸ್ಟಾರ್ಟಿಂಗ್ ಇಂದ ಎಂಡ್ ತನಕ ಅಟ್ಲೀಸ್ಟ್ ಒಂದು ಸಿಕ್ಸ್ಟಿ ಟು ಸೆವೆಂಟಿ ಲ್ಯಾಕ್ಸ್ ಆದರೂ ಆಗ್ತದೆ ನಿಮಗೆ ಕೆಲಸ ಸಿಗುವ ತನಕ. ಸೊ ಮುಂಚಿನ ಥರ ಇಲ್ಲ, ಮುಂಚೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲೀಸು ಮಾಡ್ಬೋದಾಗಿತ್ತು, ಲೋನ್ ತೊಗೊಂಡು ಮಾಡ್ಬೋದಾಗಿತ್ತು. ಬಟ್ ಈಗ ಅರವತ್ತು ಲಕ್ಷ ಲೋನ್ ತೊಗೊಳ್ಲಿಕ್ಕೆ ಸಹ ಕಷ್ಟ ಆಗ್ತದೆ, ಅಷ್ಟು ಈಸಿಯಾಗಿ ಸಿಗೋದಿಲ್ಲ. ಸೊ ಅರವತ್ತರಿಂದ ಎಪ್ಪತ್ತು ಲಕ್ಷ ಆಗ್ತದೆ ಪೈಲಟ್ ಟ್ರೈನಿಂಗ್ ಮಾಡಿ ಒಂದು ಕೆಲಸ ಸಿಗಲಿಕ್ಕೆ, ಕಮರ್ಷಿಯಲ್ ಪೈಲಟ್ ಆಗಿ ಕೆಲಸ ಸಿಗಲಿಕ್ಕೆ ಇಂಡಿಯಾದಲ್ಲಿ. ಸೊ ಅದೇ ಈಗ ಹೈ ನಾನು ಮೊದಲೇ ಹೇಳಿದಾಗೆ ಜಾಬು ಡಿಮ್ಯಾಂಡಿಂಗ್ ಆಗುಂಟು. ಮೊದಲಿನ ಥರ ಲೈಕ್ ಎಲ್ಲರೂ ಹೇಳ್ತಾಯಿದ್ರು ಪೈಲಟ್ ಅಂತ ಹೇಳಿದರೆ it's a super job. It is a super job, no doubt. The challenges ನಮಗೆ ಫೇಸ್ ಮಾಡೋದು, like every day day to day challenges face ಮಾಡೋದು ಎನಿ ಒನ್ ವುಡ್, ಯಾರು ಬೇಕಾದರೂ ಮಾಡಬೇಕು ಅಂತ ಇರ್ತದೆ. ಯಾಕಂದರೆ ನಾರ್ಮಲ್ ಜಾಬಲ್ಲಿ ಇರುವ ಥರ ಚಾಲೆಂಜಸ್ಸು ಇಲ್ಲಿ ತುಂಬಾ ಡಿಫ್ರೆಂಟು. Because ನಿಮ್ಮ ಕೈಯಲ್ಲಿ ಇನ್ನೂರು ಜನ ಪ್ಯಾಸೆಂಜರ್ಸ್ ಹಿಂದೆ ಇದ್ದಾರೆ and multi million dollar aircraft ನಿಮ್ಮ ಕೈಯಲ್ಲುಂಟು. ನೀವು ಒಂದು ಮಿಸ್ಟೇಕ್ ಮಾಡಿದರೆ ಏನಾದರೂ ಆಗ್ಬೋದು. ಸೊ ಹಾಗೆ ನಮಗೆ ಟ್ರೈನಿಂಗ್ ಮಾಡಿರ್ತಾರೆ, ಸ್ಟಾ ಫ್ರಮ್ the ground up ಹೇಗೆ ಹೇಗೆ ಟ್ರೈನಿಂಗು ಎಲ್ಲದರಲ್ಲೂ ಟ್ರೈನಿಂಗ್ ಕೊಟ್ಟಿರ್ತಾರೆ ನಾನು ಹೇಳಿದಾಗೆ. ಸೊ ಚಾಲೆಂಜಸ್ ಏನಂತೇಳಿದ್ರೆ, ದಿನಕ್ಕೆ ನಾವು ಮೊದಲು ಹೋಗುವ ಮೊದಲೇ ನೋಡಿರ್ತೇವೆ ವೆದರ್ ಹೇಗಿರ್ತದೆ ಅದೆಲ್ಲ ನೋಡಿರ್ತೇವೆ. ಸೊ ವೆದರಿಗೆ ತಕ್ಕಾಗೆ ನಾವು ಫ್ಯೂಲ್ ತೊಗೊಂಡು ಹೋಗಬೇಕು. ವೆದರ್ ಬಂದಾಗೆ ನಾವು ಚಾಲೆಂಜಸ್ ಇರ್ತದೆ, ವೆದ್ ವೆದರ್ ಅವಾಯ್ಡೆನ್ಸ್ ಇರ್ತದೆ. ಸೊ ಇದೆಲ್ಲ ಡೇ ಟು ಡೇ ಚಾಲೆಂಜಸ್ ನಮ್ಮದು ಇದ್ದೇ ಇರ್ತದೆ ಈ ಥರ ಚಾಲೆಂಜಸ್. ಸೊ ಎಷ್ಟೊಂದು ಜನ ಹೇಳಿರ್ಬೋದು ಏರ್ ಪಾಕೆಟ್ಟು ಅದು ಇದು ಎಲ್ಲ. ಸೊ ಅದೆಲ್ಲ ಹೇಗಂತೇಳಿದರೆ ಕೆಲವುದು ನಮಗೆ ಗೊತ್ತಾಗ್ತದೆ ಇಲ್ಲಿ ಟರ್ಬ್ಯುಲೆನ್ಸ್ ಇರ್ತದೆ ಅಂತೇಳಿಬಿಟ್ಟು. ಲೈಕ್ ಈಗ ಹೋಗ್ತಾ ಒಂದು ದೊಡ್ಡ ಮೋಡ ಉಂಟು, ಅದು ನಮಗೆ ವೆದರ್ ರೇಡಾರಲ್ಲಿ ಗೊತ್ತಾಗ್ತದೆ. ಸೊ ಅದರ ಹತ್ತಿರ ಹೋದಾಗೆ ನಮಗೆ ಟರ್ಬ್ಯುಲೆನ್ಸ್ ಇರ್ತದೆ. ಸೊ ನಾವು ಆದಷ್ಟು ಅವಾಯ್ಡ್ ಮಾಡ್ತೇವೆ. ಕೆಲವು ಸತ ಅವಾಯ್ಡ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಆಗ ಸೀಟ್ ಬೆಲ್ಟ್ಸ್ ಹಾಕಿ ಒಂದು ಸ್ವಲ್ಪ ಟರ್ಬ್ಯುಲೆನ್ಸ್ ಇರ್ತದೆ. ಯಾಕಂತೇಳಿದರೆ ನಾವು ಅವಾಯ್ಡ್ ಮಾಡಿಕೊಂಡು ದೇಶ ಬಿಟ್ಟು ಟರ್ನ್ ಮಾಡಿಕೊಂಡು ಬರ್ಲಿಕ್ಕೆ ಆಗೋದಿಲ್ಲ. ಕೆಲವು ಸತಿ ಈಗ ವೆದರ್ ಸ್ವಲ್ಪ ಕಮ್ಮಿ ಇದ್ದರೆ ಅಲ್ಲಿಂದ ಹೋಗಬೇಕಾಗ್ತದೆ. ಸೊ ಅದು ಅವಾಯ್ಡ್ ಮಾಡ್ಲಿಕ್ಕೆ ಆಗೋದಿಲ್ಲ. And we are trained for that. And aircraft ಸಹ ಏನೂ ಆಗೋದಿಲ್ಲ ಕೆಲವು ಸತಿ ಟರ್ಬುಲೆನ್ಸ್ ಇದ್ದರೂ ಸಹ. ಏರ್ ಪಾಕೆಟ್ಸ್ ಹೇಗಂತ ಹೇಳಿದರೆ, ಈಗ ಒಂದು ನಾನು ಹೇಳಿದೆ ಕ್ಲೌಡು ನಮ್ಗೆ ಗೊತ್ತಾಗ್ತದೆ ಹೇಗೆ ಟರ್ಬುಲೆನ್ಸ್ ಇರ್ತದೆ ಅಂತ ಹೇಳಿಬಿಟ್ಟು. ಕೆಲವುದು ಒಂದೇ ಸತಿ ನಮ್ಗೆ ಗೊತ್ತಾಗೋದಿಲ್ಲ, ಧಡ್ ಅಂತ ಮೇಲೆ ಕೆಲವು ಸತಿ ಆಲ್ಟಿಟ್ಯೂಡ್ ಲಾಸ್ ಆಗ್ಬೋದು, ಲೈಕ್ ಖಾಲಿ ಹೊರಗೆ ನೋಡಿದರೆ ಏನೂ ಇರೋದಿಲ್ಲ. ಸೊ ಅದಕ್ಕೆ ಏನು ಹೇಳ್ತಾರೆ ಅಂತ ಹೇಳಿದ್ರೆ ಕ್ಲಿಯರ್ ಏರ್ ಟರ್ಬುಲೆನ್ಸ್ ಅಂತ ಹೇಳಿಬಿಟ್ಟು. ಸೊ ಕ್ಲಿಯರ್ ಏರ್ ಅಂತ ಹೇಳಿದ್ರೆ ಹೇಳಿದ ಪ್ರಕಾರ ಕ್ಲಿಯರ್ ಏರ್, ನಮ್ಗೆ ಏರಲ್ಲಿ ಏನೂ ಕಾಣಿಸ್ತಾ ಇರೋದಿಲ್ಲ, ಮುಂದೆ ಖಾಲಿ ಇರ್ತದೆ, ಗಾಳಿ ಗಾಳಿ ಪ್ರಾಬ್ಲಮ್ ಇರೋದಿಲ್ಲ, ಕ್ಲೌಡ್ಸ್ ಇರೋದಿಲ್ಲ, ಮಳೆ ಬರ್ತಾ ಇರೋದಿಲ್ಲ. ಒಂದೇ ಸತಿ ಏರ್ ಪಾಕೆಟ್ ಹಿಟ್ ಆಗೋದು ಅಂತ ಹೇಳಿ ಅಂತ ಹೇಳಿದರೆ, ಒಂದು ಕಡೆಯಿಂದ ವಿಂಡು let's say ನಾವು ಹೀಗೆ ಹೋಗ್ತಾ ನಮ್ಮ ಮುಂದೆ ವಿಂಡ್ ಬರ್ತಾ ಉಂಟು ಅಂದ್ಕೊಳ್ಳಿ, ನಮ್ಮ ಎಗೇನ್ಸ್ಟ್, ಒಂದೇ ಸತಿ ವಿಂಡ್ ಡೈರೆಕ್ಷನ್ನು ಚೇಂಜ್ ಆಗಿಬಿಡ್ತದೆ. ಲೈಕ್ ನಾರ್ಮಲಿ ವಿಂಡ್ ಡೈರೆಕ್ಷನ್ ಹೇಗೆ ಚೇಂಜ್ ಆಗ್ತದೆ ಅಂದರೆ ಹೀಗಿದ್ದದ್ದು ಸ್ಲೋ ಆಗಿ ಟರ್ನ್ ಆಗಿ ಬೇರೆ ಕಡೆ ಆಗ್ತದೆ. ಇದು ಒಂದೇ ಸತಿ ಇಲ್ಲಿಂದ ಇಲ್ಲಿಗೆ ವಿಂಡ್ ಡೈರೆಕ್ಷನ್ ಚೇಂಜ್ ಆಗಿ ಹೋಗ್ತದೆ. ಆಗ ಏರ್ಕ್ರಾಫ್ಟ್ ಪರ್ಫಾರ್ಮೆನ್ಸ್ ಲಾಸ್ ಆಗ್ತದೆ. ಸೊ ಅದಕ್ಕೆ ಏರ್ ಪಾಕೆಟ್ ಅಂತ ಹೇಳೋದು. ಸೊ ಅದಕ್ಕೂ ಸಹ ನಮಗೆ ಟ್ರೈನ್ ಮಾಡಿರ್ತಾರೆ. ಲೈಕ್ ಕೆಲವು ಸತಿ ಆ ಥರ ಏರ್ ಪಾಕೆಟ್ಸ್ ಜಾಸ್ತಿ ಇದ್ದಾಗ ಜಾಸ್ತಿ ಆಲ್ಟಿಟ್ಯೂಡ್ ಲೂಸ್ ಆಗ್ಬೋದು. ಬಟ್ ಹಾಗಂತೇಳಿಬಿಟ್ಟು ಏನು ಪ್ರಾಣಕ್ಕೇನು ತೊಂದರೆ ಆಗುವ ಥರ ಏನಿಲ್ಲ. ನಮಗೆ ಅದು ಹೇಗೆ ಟ್ರೈನ್ ಮಾಡಿರ್ತಾರೆ, ಅದರಿಂದ ಹೇಗೆ ರಿಕವರ್ ಆಗೋದು, ಅದೆಲ್ಲ ಟ್ರೈನಿಂಗ್ ಎಲ್ಲ ನಾವು ಎವ್ರಿ ಸಿಕ್ಸ್ ಮಂತ್ಸ್ ಪ್ರಾಕ್ಟೀಸ್ ಮಾಡ್ತೇವೆ. ಸೊ ಏನು ಪ್ರಾಬ್ಲಮ್ ಆಗೋದಿಲ್ಲ ಅದರಿಂದ ರಿಕವರ್ ಆಗಲಿಕ್ಕೆ. ಬಟ್ ಸಿನ್ಸ್ your ನೀವು ಪ್ಯಾಸೆಂಜರ್ಸ್ ಫಸ್ಟ್ ಟೈಮ್ ಅದನ್ನು ಫೇಸ್ ಮಾಡೋದ್ರಿಂದ ನಿಮಗೆ ಒಂದೇ ಸತಿ ಸ್ಟಾರ್ಟಲ್ಲಿ ಎಫೆಕ್ಟ್ ಆಗ್ಬೋದು. ಬಟ್ ಹಂಡ್ರೆಡ್ ಪರ್ಸೆಂಟ್ ನಾವು ಅದು we are trained to cater for that. ಅದನ್ನು ಹೇಗೆ ಟ್ಯಾಕಲ್ ಮಾಡೋದು ಎಲ್ಲ ಗೊತ್ತಿರ್ತದೆ. ಅದೊಂದೇ ಅಲ್ಲ, ಕ್ಲಿಯರ್ ಟರ್ಬ್ಯುಲೆನ್ಸ್ ಅಲ್ಲ, ಎನಿ ಎವೆಂಚುಲಿಟಿ, ಇಂಜಿನ್ ಫೇಲ್ಯೂರ್ ಆಗಲಿ, ಇಂಜಿನ್ ಫೈರ್ ಆಗಲಿ, ಇದು ಹೈಜಾಕ್ ಆಗಲಿ, ಏನೇ ಆಗಲಿ ನಮಗೆ ಹೇಗೆ ಅದನ್ನು ಹ್ಯಾಂಡಲ್ ಮಾಡಬೇಕು ಅಂತ ಹೇಳಿಬಿಟ್ಟು ನಮಗೆ ಟ್ರೈನ್ ಮಾಡಿರ್ತಾರೆ. ನನಗೆ ಹಾಗೆ ನೋಡ್ಲಿಕ್ಕೆ ಹೋದರೆ ಈ ಥರ ಎಕ್ಸ್ಪೀರಿಯನ್ಸ್ ಯಾವುದೂ ಆಗಲಿಲ್ಲ. ಲೈಕ್ ಎನಿ ಐರೇಟ್ ಪ್ಯಾಸೆಂಜರ್ ಆಗಲಿ or anything, like most of the like thirteen years ಎಕ್ಸ್ಪೀರಿಯನ್ಸಲ್ಲಿ ಈ ಥರದ್ದು ಎವೆಂಚುಲಿಟೀಸ್ ಏನೂ ಆಗಲಿಲ್ಲ. Because ಈ ಥರ ಆಗೋದು ತುಂಬ ರೇರ್. ಲೈಕ್ let's say ಸಾವಿರ ಪೈಲಟ್ಸ್ ಇದ್ದರೆ ಒಂದು ನಾಲ್ಕೈದು ಜನರಿಗೆ ಆಗ್ಬೋದು, ಯಾಕಂದರೆ ಅಷ್ಟು ಸೇಫ್ ಉಂಟು ನಮ್ಮದು struck like whatever aircrafts are safe, engines are safe, ಇದು ಸೆಕ್ಯೂರಿಟಿ ಚೆಕ್ ಪಾಯಿಂಟಲ್ಲಿ ಸೇಫ್ ಇರ್ತದೆ. ಏನು ಲೈಕ್ ಈಗ ಟೆರರಿಸ್ಟ್ ಆಗಲಿ ಆರ್ ಹೈಜಾಕ್ ಆಗಲಿ ಆಗದೇ ಇರುವ ಥರ ಫುಲ್ ಪ್ರೂಫ್ ಸೆಕ್ಯೂರಿಟಿ ಉಂಟು. ಬಟ್ ಎಲ್ಲೋ ಒಂದೊಂದು ಆಗ್ತದೆ, because hundred percent ನಾವು ಸೆಕ್ಯೂರ್ ಅಂತ ಯಾರಿಗೂ ಹೇಳಲಿಕ್ಕಾಗೋದಿಲ್ಲ. ಈವನ್ ಪ್ಯಾಸೆಂಜರ್ಸು ಆಗಲಿ, ಕ್ಯಾಬಿನ್ ಕ್ರೂ ಅವ್ರು ಟ್ರೈನ್ ಆಗಿರ್ತಾರೆ ಹೇಗೆ ಹ್ಯಾಂಡಲ್ ಮಾಡಬೇಕು ಐರೇಟ್ ಪ್ಯಾಸೆಂಜರ್ಸ್. ಯಾಕಂದರೆ ಯಾರೊಬ್ರದ್ದು ಫ್ಲೈಟ್ ಮಿಸ್ ಆಗಿರ್ತದೆ, ಏನೋ ಒಂದಾಗಿರ್ತದೆ, ಮನೆಗೆ ಹೋಗಬೇಕಾಗಿರ್ತದೆ, ಹೋಗ್ಲಿಕ್ಕಾಗಿರೋದಿಲ್ಲ, ಅಲ್ಲೇನೋ ಅವ್ರದ್ದು ಪ್ರಾಬ್ಲಮ್ ಇರ್ತದೆ. So they are irate, but cabin crew ಅವರೇ ಹ್ಯಾಂಡಲ್ ಮಾಡೋ ಥರ ಅವ್ರಿಗೆ ಟ್ರೈನಿಂಗ್ ಕೊಟ್ಟಿರ್ತಾರೆ. ಸೊ ನಾವೇನು ಕಾಕ್ಪಿಟ್ ಅವರು ವಿ ಫೈನಲ್ ಡಿಸಿಷನ್ ನಮ್ಮ ಕೈಯಲ್ಲಿ ಇರ್ತದೆ, ಬಟ್ ಕ್ಯಾಬಿನ್ ಕ್ರೂ ಅವರು ಹ್ಯಾಂಡಲ್ ಮಾಡ್ತಾರೆ ಇದನ್ನೆಲ್ಲ. ಸೊ ಹಾಗೆ ಲೈಕ್ ಸೊ ಇದು ಮೇಯ್ನ್ ಜಸ್ಟ್ ಫ್ಲೈಯಿಂಗ್ ಇದ್ದು. So it is a demanding job for sure. ನೀವು ಫ್ಯಾಮಿಲಿಯಿಂದ ದೂರ ಇರಬೇಕಾಗ್ತದೆ, ಸ್ಲೀಪ್ ಶೆಡ್ಯೂಲು ಅದೆಲ್ಲ you have to manage. But ಅದನ್ನೆಲ್ಲ ಸೈಡಿಗಿಟ್ಟರೆ ಇದು ಒಳ್ಳೆ profession. Like you are it's a demanding profession, ಹಾಗೆ challenging profession. So every day ನಿಮ್ಮನ್ನು ಚಾಲೆಂಜ್ ಮಾಡ್ತದೆ. So any day if anyone wants to be a pilot, ಇದೆಲ್ಲ ಫ್ಯಾಕ್ಟರ್ಸ್ ಇಟ್ಕೊಂಡು ಮಾಡಬೇಕು ಅಂತೇಳಿದರೆ ಎನಿ ಪ್ರೊಫೆಷನಲ್ಲಿ ಪ್ರೋಸ್ ಆ್ಯಂಡ್ ಕಾನ್ಸ್ ಇದ್ದೇ ಇರ್ತದೆ. ಈ these are the cons. ಈ ಕಾನ್ಸ್ ಹೇಳಿರೋದು ಅಂತ ಹೇಳಿದ್ರೆ ಈ ಥರ ಸ್ಲೀಪ್ ಶೆಡ್ಯೂಲು, ಡಿಮ್ಯಾಂಡಿಂಗ್ ಅದೆಲ್ಲ ಬಿಟ್ಟು ಅದೆಲ್ಲ ನಾವು ಹ್ಯಾಂಡಲ್ ಮಾಡ್ತೇವೆ ಅಂತ ಹೇಳಿದರೆ ಒಳ್ಳೆ ಪ್ರೊಫೆಷನ್. ಎವ್ರಿ ಡೇ ನೀವು ಕಂಪ್ಯೂಟರ್ ಮುಂದೆ ಕೂತ್ಕೊಳ್ಬೇಕಾಗಿಲ್ಲ, ನೈನ್ ಟು ಫೈವ್ ಜಾಬ್ ಥರ ಇಲ್ಲ, ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗ್ತೀರಿ. ಸೊ ಆ ಥರ it's a very nice job, very well paid job. ಒಂದು ಸ್ಟೇಚರ್ ಅಂತ ಇರ್ತದೆ ನಿಮಗೆ ಲೈಕ್ ಪೈಲಟ್ ಆಗೋದ್ರಿಂದ. So all those things are very good.